ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ನವರಾತ್ರಿಯ ಏಳನೇ ದಿನದ ದುರ್ಗೆಯ ಸ್ವರೂಪದ ಹೆಸರು ಕಾಳರಾತ್ರಿ ದೇವಿ. ಕಾಳರಾತ್ರಿ ಎಂದರೆ ಅಂಧಕಾರ, ಅಜ್ಞಾನವನ್ನು ಕಳೆಯುವುದು ಎಂದು ಅರ್ಥ. ಆದ್ದರಿಂದ ಈ ದಿನದಂದು ಅಂಧಕಾರ, ಅಜ್ಞಾನವನ್ನು ಕಳೆಯುವ ಶಾರದಾ ಮಾತೆಯ ಪೂಜೆ ಮಾಡುತ್ತಾರೆ. ಕಾಳರಾತ್ರಿಯ ಶರೀರದ ಬಣ್ಣ ಅಂಧಕಾರದ ತರಹ ಕಪ್ಪು ಬಣ್ಣದ್ದಾಗಿದೆ. ಅಸುರ ಶಕ್ತಿಯನ್ನು ಸಂಹಾರ ಮಾಡುವವಳಾಗಿದ್ದಾಳೆ. ಅಸುರ ಶಕ್ತಿಯು ಇವಳ ಹೆಸರನ್ನು ಕೇಳಿದರೆ ನಡುಗುತ್ತದೆ. ಕೆದರಿದ ಕೂದಲು ಹಾಗೂ ಕೊರಳಲ್ಲಿ ರುಂಡಮಾಲೆ ಇದೆ. ದೇವಿಯ ಮೂರು ಕಣ್ಣುಗಳಲ್ಲಿ ವಿದ್ಯುತ್ ತರಹ ಪ್ರಕಾಶಮಾನವಾದ ಕಿರಣಗಳು ಹೊರಹೊಮ್ಮುತ್ತವೆ. ಮೂಗಿನಿಂದ ಪ್ರತಿಯೊಂದು ಶ್ವಾಸದಲ್ಲೂ ಜ್ವಾಲೆಗಳು ಹೊರಹೊಮ್ಮುತ್ತವೆ. ದೇವಿ ಕಾಳರಾತ್ರಿಯ ಮೇಲ್ಗಡೆ ಎತ್ತಿರುವ ಎಡಗಡೆ ಕೈಯಿಂದ ವರ ಪ್ರದಾನ ಮಾಡುತ್ತಾಳೆ. ಹಾಗೆ ಎಡಗಡೆ ಬಾಗಿರುವ ಭುಜದಲ್ಲಿ ಅಭಯ ಮುದ್ರೆ ಇದೆ. ಬಲಗಡೆ ಕೈಯಲ್ಲಿ ಎತ್ತಿರುವ ಮುಳ್ಳು, ಎಳಗ ಎಡಗಡೆ ಕೈಯಲ್ಲಿ ಖಡ್ಗವಿದೆ. ದೇವಿಯ ಸವಾರಿ ಕತ್ತೆಯಾಗಿರುತ್ತದೆ. ದುರ್ಗೆಯು ಕಾಳರಾತ್ರಿ ರೂಪವನ್ನು ಏಕೆ ತಾಳಿದಳು ಎಂಬ ಕಥೆಯನ್ನು ಹೇಳುತ್ತೇನೆ. ಶುಂಭ ನಿಶುಂಭ ಎಂಬ ಅಣ್ಣ ತಮ್ಮಂದಿರಾದ ದೊಡ್ಡ ರಾಕ್ಷಸರು ಇರುತ್ತಾರೆ. ಅವರು ಪರಾಕ್ರಮಿಗಳು, ಶಕ್ತಿವಂತರು ಮತ್ತು ದುಷ್ಟರು ಆಗಿರುತ್ತಾರೆ. ಅವರು ದೇವಲೋಕದ ಮೇಲೆ ದಾಳಿ ಮಾಡಿ ದೇವತೆಗಳೊಡನೆ ಯುದ್ಧ ಮಾಡಿ ಸೋಲಿಸಿ ಇಂದ್ರಲೋಕವನ್ನು ವಶಪಡಿಸಿಕೊಳ್ಳುತ್ತಾರೆ. ಆ ನಂತರ ಇಂದ್ರ ಮತ್ತು ಎಲ್ಲ ದೇವತೆಗಳನ್ನು ಹೊರಹಾಕುತ್ತಾರೆ. ಆಗ ದೇವತೆಗಳಿಗೆ ಏನೂ ತೋಚದಂತಾಗಿ ತಾಯಿ ಜಗನ್ಮಾತೆಗೆ ಮೊರೆ ಹೋಗುತ್ತಾರೆ. ಶುಂಭ ನಿಶುಂಭರು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮ ಇಂದ್ರಲೋಕವನ್ನು ವಶಪಡಿಸಿಕೊಂಡು ದೇವತೆಗಳಾದ ನಮ್ಮೆಲ್ಲರನ್ನು ಹೊರಹಾಕಿದ್ದಾರೆ. ದಯಮಾಡಿ ಮರಳಿ ಇಂದ್ರಲೋಕವನ್ನು ನಮಗೆ ದಯಪಾಲಿಸು ಮಾತೆ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಜಗನ್ಮಾತೆಯು ನನ್ನ ಮಕ್ಕಳನ್ನು ರಕ್ಷಿಸುವುದು ನನ್ನ ಕರ್ತವ್ಯ ಎಂದು ನಿಮ್ಮ ಕೋರಿಕೆಯನ್ನು ನೆರವೇರಿಸುತ್ತೇನೆ ಎಂದು ಅಭಯ ನೀಡುತ್ತಾಳೆ. ಜಗನ್ಮಾತೆಯು ಯುದ್ಧ ಭೂಮಿಗೆ ಬರುತ್ತಾಳೆ. ಶುಂಭ ನಿಶುಂಭರು ಮೊದಲು ತಾವು ಯುದ್ಧ ಭೂಮಿಗೆ ಬರುವುದಿಲ್ಲ.
ತಮ್ಮ ಸೇನಾಧಿಪತಿಗಳಾದ ಚಂಡಮುಂಡರನ್ನು ಕಳಿಸುತ್ತಾರೆ. ದೇವಿಯು ಚಂಡಮುಂಡರ ಜೊತೆ ಹೋರಾಡುವಾಗ ಚಂಡಿಕಾ ರೂಪದಲ್ಲಿ ಯುದ್ಧ ಮಾಡುತ್ತಾಳೆ. ಯುದ್ಧ ಮಾಡಿ ಚಂಡಮುಂಡರ ಸಂಹಾರ ಮಾಡುತ್ತಾಳೆ. ಆದ್ದರಿಂದ ತಾಯಿಗೆ ಚಾಮುಂಡೇಶ್ವರಿ ಎಂಬ ಹೆಸರು ಬರುತ್ತದೆ. ಚಂಡಮುಂಡರ ನಿಧನದ ಸುದ್ದಿಯನ್ನು ಕೇಳಿದ ಶುಂಭ ನಿಶುಂಭರಿಗೆ ಅತ್ಯಂತ ಕ್ರೋಧ ಉಂಟಾಗುತ್ತದೆ. ಈ ಬಾರಿ ಪರಾಕ್ರಮಿಯಾದ ರಕ್ತಬೀಜಾಸುರನನ್ನು ಕಳಿಸುವ ನಿರ್ಧಾರ ಮಾಡುತ್ತಾರೆ. ಏಕೆಂದರೆ ಹಿಂದೆ ರಕ್ತಬೀಜಾಸುರನು ಬ್ರಹ್ಮದೇವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡುತ್ತಾನೆ. ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಏನು ವರಬೇಕು ಕೇಳು ಎಂದಾಗ ತನ್ನ ಮೈಯಲ್ಲಿರುವ ಒಂದು ಹನಿ ರಕ್ತ ಭೂಮಿಗೆ ಬಿದ್ದರೆ ಮತ್ತೆ ನನ್ನಷ್ಟೇ ಬಲಶಾಲಿಯಾದ ನನ್ನ ರೂಪವನ್ನೇ ಹೊಂದಿರುವ ರಕ್ತಬೀಜಾಸುರನ ಮರು ಉತ್ಪನ್ನವಾಗಬೇಕು, ಒಂದೊಂದು ಹನಿಗೊಬ್ಬ ರಕ್ತಬೀಜಾಸುರನು ಹುಟ್ಟಬೇಕು ಎಂದು ವರ ಬೇಡುತ್ತಾನೆ. ಬ್ರಹ್ಮದೇವನು ರಕ್ತಬೀಜಾಸುರನ ವರವನ್ನು ದಯಪಾಲಿಸುತ್ತಾನೆ. ಈ ಕಾರಣದಿಂದ ರಕ್ತಬೀಜಾಸುರನಿಗೆ ಬ್ರಹ್ಮದೇವನಿಂದ ವರ ಪಡೆದುಕೊಂಡಿರುವ ಶಕ್ತಿ ಇರುತ್ತದೆ. ಆದರೆ ಬೇರೆ ಯಾವ ರಾಕ್ಷಸರಿಗೂ ಇಂತಹ ಶಕ್ತಿ ಇರುವುದಿಲ್ಲ. ಆದ್ದರಿಂದ ರಕ್ತಬೀಜಾಸುರನನ್ನು ದೇವಿಯ ಜೊತೆ ಯುದ್ಧ ಮಾಡಲು ಕಳಿಸುತ್ತಾರೆ. ರಕ್ತಬೀಜಾಸುರನು ದೇವಿಯ ಜೊತೆ ಯುದ್ಧ ಮಾಡಲು ಬರುತ್ತಾನೆ. ದೇವಿಯು ರಕ್ತಬೀಜಾಸುರನ ವಿರುದ್ಧ ಯುದ್ಧ ಮಾಡಲು ಕಾಳರಾತ್ರಿಯ ರೂಪ ತಾಳುತ್ತಾಳೆ. ದೇವಿಯು ರಕ್ತಬೀಜಾಸುರನ ಮೇಲೆ ದಾಳಿ ಮಾಡುತ್ತಾಳೆ. ದಾಳಿ ಮಾಡುವಾಗ ಅವನ ಕೈಯನ್ನು ಖಡ್ಗದಿಂದ ಕತ್ತರಿಸುತ್ತಾಳೆ. ಕತ್ತರಿಸಿದಾಗ ರಕ್ತಬೀಜಾಸುರನ ಕೈಯಿಂದ ಚೆಲ್ಲಿದ ರಕ್ತದ ಹನಿ ಹನಿಗಳಲ್ಲೂ ಒಬ್ಬೊಬ್ಬ ರಕ್ತಬೀಜಾಸುರ ಹುಟ್ಟುತ್ತಾನೆ. ದೇವಿಯು ಮತ್ತೆ ಮತ್ತೆ ಹುಟ್ಟಿದ ರಕ್ತಬೀಜಾಸುರರನ್ನು ಕೊಚ್ಚಿ ಹಾಕುತ್ತಾಳೆ. ಮತ್ತೆ ಮತ್ತಷ್ಟು ರಕ್ತಬೀಜಾಸುರರ ಉತ್ಪನ್ನವಾಗುತ್ತದೆ. ಹೀಗೆ ದೇವಿಯು ಎಷ್ಟು ರಕ್ತಬೀಜಾಸುರರನ್ನು ಸಂಹಾರ ಮಾಡಲು ಪ್ರಯತ್ನಿಸಿದರೂ ರಕ್ತಬೀಜಾಸುರರು ಉತ್ಪನ್ನವಾಗುತ್ತಲೇ ಇರುತ್ತಾರೆ. ಯುದ್ಧ ಮುಗಿಯುವುದೇ ಇಲ್ಲ. ಬೇಸರಗೊಂಡ ಕಾಳಿಯು ಒಂದು ಉಪಾಯ ಮಾಡುತ್ತಾಳೆ. ರಕ್ತಬೀಜಾಸುರನ ರಕ್ತವನ್ನು ಭೂಮಿಗೆ ಬೀಳದಂತೆ ನೋಡಿಕೊಳ್ಳಬೇಕೆಂದು ತನ್ನ ನಾಲಿಗೆಯನ್ನು ಯುದ್ಧ ಭೂಮಿಗೆ ಹಾಸುತ್ತಾಳೆ. ಭೂಮಿಯನ್ನು ಕಾಣದಂತೆ ತನ್ನ ನಾಲಿಗೆಯಿಂದ ಮುಚ್ಚಿಬಿಡುತ್ತಾಳೆ. ರಾಕ್ಷಸರಿಗೆ ಇಂತಹ ಉಪಾಯಗಳು ಅರಿವಾಗುವುದಿಲ್ಲ. ಅವರಿಗೆ ಯುದ್ಧ ಮಾಡಬೇಕು, ದೇವಿಯನ್ನು ಕೊಲ್ಲಬೇಕು ಎಂಬುದಷ್ಟೇ ಇರುತ್ತದೆ.
ದೇವಿಯ ನಾಲಿಗೆಯ ಮೇಲೆ ಬಂದು ಯುದ್ಧ ಮಾಡಲು ಪ್ರಾರಂಭಿಸುತ್ತಾರೆ. ದೇವಿಯು ಅಷ್ಟೂ ರಾಕ್ಷಸರನ್ನು ಕೊಚ್ಚಿ ಹಾಕುತ್ತಾಳೆ. ಅವರ ರಕ್ತ ಭೂಮಿಯ ಮೇಲೆ ಬೀಳದೇ ಇರುವ ಕಾರಣ ಮತ್ತೆ ರಾಕ್ಷಸರ ಉತ್ಪತ್ತಿ ಆಗುವುದಿಲ್ಲ. ಆ ನಂತರ ಮುಖ್ಯವಾದ ರಕ್ತಬೀಜಾಸುರನ ಮೇಲೆ ಯುದ್ಧ ಮಾಡುತ್ತಾಳೆ. ತ್ರಿಶೂಲದಿಂದ ತಿವಿದು ಕೊಲ್ಲುತ್ತಾಳೆ. ಚೆಲ್ಲಿದ ರಕ್ತವನ್ನು ಭೂಮಿಗೆ ಬೀಳಿಸದಂತೆ ಕುಡಿದು ಬಿಡುತ್ತಾಳೆ. ದೇವಿಯು ಚಂಡಮುಂಡರು ಮತ್ತು ರಕ್ತಬೀಜಾಸುರನ ವಧೆ ಮಾಡುತ್ತಾಳೆ. ಅಲ್ಲಿಯೇ ನೋಡುತ್ತಿದ್ದ ಶುಂಭ ನಿಶುಂಭರು ಬಲಶಾಲಿಗಳು, ಪರಾಕ್ರಮಿಗಳು ಆದರೂ ಕೂಡ ದೇವಿ ಯುದ್ಧ ಮಾಡಿದ ರೀತಿ, ರಕ್ತದ ಮಡುವು ಎಲ್ಲವನ್ನು ವೀಕ್ಷಿಸಿದ ಅವರು ಒಂದು ಕ್ಷಣ ಭಯಭೀತರಾಗುತ್ತಾರೆ. ಆದರೂ ಭಂಡಧೈರ್ಯದಿಂದ ದೇವಿಯನ್ನು ಸೋಲಿಸಲೇಬೇಕೆಂದು ದೇವಿಯ ಜೊತೆ ಯುದ್ಧ ಮಾಡಲು ಬರುತ್ತಾರೆ. ದೇವಿಯು ಎಲ್ಲ ರೀತಿಯಿಂದ ಶುಂಭ ನಿಶುಂಭರ ಜೊತೆ ಯುದ್ಧ ಮಾಡುತ್ತಾಳೆ. ಮೊದಲು ಶುಂಭನ ರುಂಡವನ್ನು ಖಡ್ಗದಿಂದ ಕೊಚ್ಚಿ ಹಾಕುತ್ತಾಳೆ. ಆನಂತರ ನಿಶುಂಭನನ್ನು ತ್ರಿಶೂಲದಿಂದ ತಿವಿದು ಸಂಹರಿಸುತ್ತಾಳೆ. ರಾಕ್ಷಸರನ್ನು ಕೊಂದ ತಾಯಿ ಶಾಂತಳಾಗುತ್ತಾಳೆ. ಇದನ್ನೆಲ್ಲ ವೀಕ್ಷಿಸುತ್ತಿದ್ದ ದೇವತೆಗಳು ತುಂಬಾ ಪ್ರಸನ್ನರಾಗುತ್ತಾರೆ. ದೇವತೆಗಳೆಲ್ಲರೂ ತಾಯಿಯನ್ನು ಹಾಡಿ ಹೊಗಳುತ್ತಾರೆ. ಜಗನ್ಮಾತೆಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾರೆ. ಈ ತಾಯಿಯನ್ನು ಪೂಜಿಸಿದ ಭಕ್ತರು ಭಯದಿಂದ ಮುಕ್ತರಾಗುತ್ತಾರೆ. ಇವಳ ರೂಪವು ಭಯಾನಕವಾಗಿದ್ದರೂ ಭಕ್ತರಿಗೆ ಶುಭವನ್ನುಂಟು ಮಾಡುವುದು. ಆದ್ದರಿಂದ ಇವಳಿಗೆ ಶುಭಂಕರಿ ಎಂದು ಕರೆಯಲಾಗುತ್ತದೆ. ತಾಯಿಗೆ ಗಾಢ ನೀಲಿ ಬಣ್ಣ ಸಮರ್ಪಿಸಲಾಗುತ್ತದೆ. ಈಗ ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಸರ್ವಪ್ರಥಮ ಕಳಶ ಪೂಜೆಯನ್ನು ಮಾಡುವುದರ ಜೊತೆಗೆ ಜ್ಯೋತಿಯನ್ನು ಬೆಳಗಬೇಕು. ಲವಂಗದ ಜೋಡಿಯನ್ನು ಅರ್ಪಿಸಬೇಕು. ಪ್ರತಿದಿನದ ಹಾಗೆ ವಿಧಿವಿಧಾನದಿಂದ ಅಕ್ಷತೆಯ ತಿಲಕವನ್ನು ಇಡಬೇಕು. ದೇವಿಯ ಬೀಜ ಮಂತ್ರವನ್ನು ಪಠಿಸಬೇಕು. ಕ್ಲೀಂ ಎಂ ಶ್ರೀ ಕಾಳಿಕಾಯೇ ನಮಃ. ಇದನ್ನು ಹನ್ನೊಂದು ಬಾರಿ ಉಚ್ಚರಿಸಬೇಕು. ಇದರ ಹೊರತಾಗಿ ಕಾಲರಾತ್ರಿ ಮಂತ್ರವನ್ನು ಪಠಿಸಬೇಕು. ಓಂ ಎಂ ಹ್ರೀಂ ಕ್ಲೀಂ ಕಾಲರಾತ್ರೇ ನಮಃ. ಇದರ ಒಂದು ಮಾಲೆ ಜಪವನ್ನು ಮಾಡಬೇಕು. ದುರ್ಗಾ ಸಪ್ತಶತಿಯ ಪಾಠ ಮಾಡಬೇಕು. ಎಲ್ಲ ಬೀಜ ಮಂತ್ರದ ಉಚ್ಚಾರಣೆ ಮಾಡಬೇಕು. ಆ ನಂತರ ಆರತಿ, ಕ್ಷಮಯಾಚನೆಯ ಜೊತೆಗೆ ಪೂಜೆ ಸಮಾಪ್ತಿ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯ ಎಂಟನೇ ದಿನವಾದ ಮಹಾಗೌರಿಯ ವಿಶೇಷತೆ ಮತ್ತು ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.